ಇದು ಅಮೇರಿಕಾದಲ್ಲಿ ತುಂಬ ಫೇಮಸ್. ಇದು ಇಂಡಿಯಾದಲ್ಲಿ ಇನ್ನು ಯಾರಿಗೂ ಗೊತ್ತಿಲ್ಲ. ಬ್ರೆಜಿಲ್ ಕಾಡಲ್ಲಿ ಬೆಳೀತಾರ ಗಿಡನ ಈಗ ಇದನ್ನು ನಾಡಿಗೆ ತಂದು ಪರಿಚಯಿಸಿದ್ದೀನಿ. ಇದು ಇದು ಸುಮಾರು ಐನೂರು ಗಿಡಗಳನ್ನು ನೆಟ್ಟಿದ್ದೀವಿ ನಾವು. ಇದು ತುಂಬ ಲಾಭದಾಯಕ ಅಂತ ಕೇಳಿದ್ದೀನಿ ಸರ್. ನೋಡಿ, ಈ ವರ್ಷ ಇದು ಕ್ರಾಪ್ ಸ್ಟಾರ್ಟ್ ಆಗಿದೆ. ಅಡಿಕೆ ತೋಟದಲ್ಲೂ ಬೆಳೆಯುವಂಥ ಬೆಳೆ ಇದು. ಇದ್ರ ಬಗ್ಗೆ ನಮ್ಮ ಸ್ನೇಹಿತರು ಅಮೇರಿಕಾದಿಂದ ಬಂದಿದ್ದಾರೆ, ಅವರೊಂದು ಸ್ವಲ್ಪ ಮಾಹಿತಿ ಹಂಚ್ಕೊತಾರೆ.
ಇವಾಗಂತೂ ಯು ಎಸ್ ಅಲ್ಲಂತೂ ಅಕಾಯಿ ಬೌಲು, ಅಕಾಯಿ ಸ್ಮೂತೀಸು ತುಂಬ ಅಂದರೆ ತುಂಬ famous, also very very costly.
ಹಾಂ, ಇದು ನಾವು ಇಂಥ ಡ್ರೈ ಲ್ಯಾಂಡಲ್ಲೂ ನಾವು ಇದನ್ನು ಬೆಳೆದು ತೋರಿಸಿದ್ವಿ.
ಹ್ಞೂ ಹ್ಞೂ
ಇದನ್ನ ಅದೇನೆ ಇಂಡಿಯಾದಲ್ಲಿ ನಾವು ಎಲ್ರಿಗೂ ಪರಿಚಯಿಸಬೇಕು ಅಂತೇಳಿ ಇದನ್ನು ಮಾಡ್ತಾ ಇದ್ದೀವಿ ಸರ್. ಇದು ಇದು ಇಂಡಿಯನ್ ಮಾರ್ಕೆಟಲ್ಲಿ ನೋಡಿದಾಗ ಇದು ಕೆ ಜಿಗೆ ಸಾವಿರಗಟ್ಟಲೆ.
ಆ್ಯಕ್ಚುಲಿ ನಾನು ಯು ಯು ಎಸ್ ಅಲ್ಲಿ ಫಸ್ಟ್ ಟೈಮ್ ಕೇಳಿದಾಗ ಇಂಡಿಯಾದಲ್ಲಿ ಯಾರು ಮಾಡ್ತಾರೆ ಅಂತ ಸುಮ್ಮನೆ ಸರ್ಚ್ ಮಾಡಿದೆ, ಯಾರೂ ನನಗೆ
ಹ್ಞೂ
ತಲೆ ಕೆಡಿಸ್ಕೊಂಡು.
ಸಿಗಲಿಲ್ಲ.
ಹ್ಞೂ
ನೀವು ನೋಡಿದ್ರೆ ಇಲ್ಲಿ ನನಗೆ ಬಂದು ನೋಡಿದ್ರೆ ಇಲ್ಲಿ ಮರನೂ ಆಗಿ ಇಲ್ಲಿ ಆಲ್ರೆಡಿ ಇದು ನೆಕ್ಸ್ಟ್ ಕ್ರಾಪ್ ಬರೋಕ್ಕೆ ಈಲ್ಡಿಂಗು ಬರೋಕ್ಕೆ ಸ್ಟಾರ್ಟ್ ಆಗಿದೆ ಇಲ್ಲಿ.
ಈಲ್ಡಿಂಗು ಸ್ಟಾರ್ಟ್ ಆಯ್ತು.
ಈಗ ಈ ಗಿಡನ ಈಗ ಧೈರ್ಯವಾಗಿ ನಾವು ಹಾಕ್ಬೋದು ಅಂತ ನಿಮ್ಮ ಅಭಿಪ್ರಾಯನ?
ಹಂಡ್ರೆಡ್ ಪರ್ಸೆಂಟ್ ಹಾಕಿ.
ಹ್ಞೂ.
ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ, ಇಲ್ಲಿ ಒಗರೆಹಳ್ಳಿ, ಚಿಕ್ಕಮಗಳೂರು ಜಿಲ್ಲೆ. ನೋಡಿ ಹೆಂಗಿದೆ ಇದು ಬ್ರೆಜಿಲಿಯನ್ ಅಕಾಯಿ ಬರಿ ಅಂತೇಳಿ ಇದು ಗಿಡ. ಅಂದರೆ ಬ್ರೆಜಿಲ್ ಕಾಡಲ್ಲಿ ಬೆಳೀತಾರ ಗಿಡನ ಈಗ ಇದನ್ನು ನಾಡಿಗೆ ತಂದು ಪರಿಚಯಿಸಿದ್ದೀನಿ. ಇದು ಇದು ಸುಮಾರು ಐನೂರು ಗಿಡಗಳನ್ನು ನೆಟ್ಟಿದ್ದೀವಿ ನಾವು. ಇದು A C A I berry, acai berry ಅಂತೇಳಿ. ಇದು ಅಮೇರಿಕಾದಲ್ಲಿ ತುಂಬ ಫೇಮಸ್. ಇದು ಇಂಡಿಯಾದಲ್ಲಿ ಇನ್ನು ಯಾರಿಗೂ ಗೊತ್ತಿಲ್ಲ. ಈಗ ಹಾಕಿ ನಾಲ್ಕನೇ ವರ್ಷ ಇದು. ನೋಡಿ, ಈ ವರ್ಷ ಇದು ಕ್ರಾಪ್ ಸ್ಟಾರ್ಟ್ ಆಗಿದೆ. ಹಾಂ, ಇದು ಕ್ರಾಪ್. ಇದು ಇದು ಮೂರು ಗೊನೆ ಬಂದಿದೆ ಸರ್ ಈಗ. ಇನ್ನು ಇದು ನಾಲ್ಕಿದೆ, ಇನ್ನು ಫ್ಲವರ್ ಓಪನ್ ಆಗಿಲ್ಲ.
ಮೂರಲ್ಲ, ನಾಲ್ಕಿದೆ ನೋಡಿ ಕೆಳಗಡೆ ಒಂದು.
ಇದು ತುಂಬ ಲಾಭದಾಯಕ ಅಂತ ಕೇಳಿದ್ದೀನಿ ಸರ್. ಬಟ್ ಇದನ್ನು ಇಲ್ಲಿ ಯಾವ ಥರ ಇಲ್ಲಿ ಇಂಡಿಯಾದಲ್ಲಿ ಮಾರ್ಕೆಟ್ ಮಾಡಬೇಕು, ಯೂಸ್ ಮಾಡಬೇಕು, ಇನ್ನು ಮುಂದಷ್ಟೇ ಗೊತ್ತಾಗುತ್ತೆ. ಇವರು ನಮ್ಮ
ಅರೆಕಾ ಫಾ ಫಾರ್ಮ್ ಜಾತಿಗೆ ಸೇರಿದಂಥದ್ದಲ್ಲ ಇದು?
ಹಾಂ ಅಡಿಕೆ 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 ತೋಟದಲ್ಲೂ ಬೆಳೆಯುವಂಥ ಬೆಳೆ ಇದು.
ಅಡಿಕೆ.
ಈ ಅಡಿಕೆ ಡಿಸ್ಟೆನ್ಸಲ್ಲೇ ಹಾಕಿ ಬೆಳೆದಿದ್ದೀನಿ ನಾನು ಇದನ್ನು. ಇದ್ರ ಬಗ್ಗೆ ನಮ್ಮ ಸ್ನೇಹಿತರು ಅಮೇರಿಕಾದಿಂದ ಬಂದಿದ್ದಾರೆ, ಅವರೊಂದು ಸ್ವಲ್ಪ ಮಾಹಿತಿ ಹಂಚ್ಕೊತಾರೆ. ಹೇಳಿ ಗಿರೀಶ್ ಅವರೇ, ಇದು ಅಕಾಯಿ ಬರಿ ಬಗ್ಗೆ.
Thanks uncle. ನಮಸ್ತೆ ಸರ್, ನನ್ನ ಹೆಸರು ಗಿರೀಶ್ ಅಂತ. ನಾನು ಯು ಎಸ್ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾಯಿದ್ದೀನಿ. ಸ್ವಲ್ಪ ರಜಕ್ಕೆ ಅಂತ ನಮ್ಮ ಊರಿಗೆ ಬಂದೆ, ಶಿವಮೊಗ್ಗಕ್ಕೆ ಬಂದಿದ್ದೆ. ಅಲ್ಲ, ನಾನು ಯು ಎಸ್ ಅಲ್ಲಿ ಪ್ರಥಮ ಬಾರಿಗೆ ನಾನು ಅಕಾಯಿ ಬಗ್ಗೆ ಕೇಳಿದ್ದು. ನಾನು ಅಕಾಯಿ ಬೌಲ್ ಅಂತ ಮಾಡ್ತಾರೆ. ಆ್ಯಕ್ಚುಲಿ ಬ್ರೆಜಿಲ್ ಕಾಡಲ್ಲಿ ಬೆಳೆಯುವಂಥ ಮರ ಇದು.
ಮರ. ಹಾಂ
ಅಲ್ಲಿ ಕಾಡು ಜನರು ಅದನ್ನು ತಿನ್ಕೊಂಡು ಅವ್ರು ಇದ್ದಿದ್ದು ಜನ. ಬಟ್ ಕಾಲಕ್ರಮೇಣ ಜನಕ್ಕೆ ಗೊತ್ತಾಯ್ತಿದ್ರೆ ಒಳ್ಳೆಯ ಗುಣಗಳೇನು ಅಂತ.
ಹಾಂ
ಹಾಗಾಗಿ ಇದನ್ನು ಯು ಎಸ್ಸಿಗೆ ಎಕ್ಸ್ಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗಂತೂ ಯು ಎಸ್ ಅಲ್ಲಂತೂ ಅಕಾಯಿ ಬೌಲು, ಅಕಾಯಿ ಸ್ಮೂತೀಸು ತುಂಬ ಅಂದರೆ ತುಂಬ famous, also very very costly.
ಹಾಂ ಇದು ಇದು ಪೌಡ್ರು ಮತ್ತು ಇದ್ರ ರೂಪದಲ್ಲಿ ಮಾರ್ಬೋದಲ್ಲ ಸರ್?
ಹ್ಞೂ, ಹೌದು, ಫ್ರೋಝನ್.
ಇದು ಫ್ರೋಝನ್
ಯೂಶಲಿ ಅದ್ರ ಕೀಪಿಂಗ್ ಕ್ವಾಲಿ ಕೀಪಿಂಗ್ ಟೈಮು ತುಂಬ ಕಮ್ಮಿ ಇರೋದ್ರಿಂದ ಅದನ್ನ ಇಮ್ಮಿಡಿಯೇಟ್ಲಿ ತೊಗೊಂಡ ತಕ್ಷಣ ಇಮ್ಮಿಡಿಯೇಟ್ಲಿ ಪ್ರೊಸೆಸ್ ಮಾಡಿ ಫ್ರೀಸ್ ಮಾಡಿ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹಾಂ ಓಕೆ.
ಅಲ್ಲಿ ಕಾಡು ಜನರಾದರೆ ಅವ್ರೇನು ಅಲ್ಲಿಂದ ಮರದ ತೊಗೊಂಡು ಅಲ್ಲೇ ಮಾಡ್ಕೊಂಡು ತಿನ್ಬೋದು, ಅದು ಅವರಿಗೇನು ಕೀಪಿಂಗ್ ಕ್ವಾಲಿಟಿ ಬಗ್ಗೆ ಅವರಿಗೇನು ಇದಿಲ್ಲ.
ಹ್ಞೂ ಹೌದು.
ಬಟ್ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬೇಕು ಅಥವಾ ಬೇರೆ ಊರಿಗೆ ಕಳಿಸ್ಬೇಕು ಅಂತಂದರೆ ಇದನ್ನು ಪ್ರೊಸೆಸ್ ಮಾಡಿ ಫ್ರೀಸ್ ಮಾಡಿ ಆಮೇಲೆ ಅದನ್ನು ಕಳಿಸ್ತಾರೆ.
ಹಾಂ ಹಾಂ ಕಳಿಸ್ತಾರೆ.
ಮೀನಿನ ಇಂಡಸ್ಟ್ರಿ ಇರ್ಬೇಕಲ್ಲಿ.
ಹ್ಞೂ ಹ್ಞೂ
ಅದು ಅಷ್ಟೆಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕು?
ಹ್ಞೂ
ಮಾಡಬೇಕು ಅಂದರೆ ಅದ್ರಲ್ಲಿ ಏನೋ ಒಂದು ಒಳ್ಳೆ ಗುಣ ಇದೆ, ಅದಕ್ಕೋಸ್ಕರ.
ಅದೇ.
ಇಲ್ಲಾಂದರೆ ಯಾರು ಅಷ್ಟು ತಲೆ ಕೆಡಿಸ್ಕೊಂಡು ಅದನ್ನ
ಅಲ್ಲ, ಮತ್ತೆ ಯಾಕೆ ಇಷ್ಟೊಂದು ರೇಟ್ ಇದಕ್ಕೆ?
ಯಾಕೆ ಇಷ್ಟೊಂದು ರೇಟು ಅಂತಂದರೆ ಮೋಸ್ಟ್ಲಿ ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಅದ್ರಲ್ಲಿ ಏನೋ ಒಳ್ಳೆ ಗುಣ ಇದೆ ಅನ್ಸುತ್ತೆ.
ಹಾಂ ಇಲ್ಲ ಇಲ್ಲ, ನಾನು ಅದು ಹೇಳಿದರು, ಅದು ಏನೋ ಈ ಹಿಮೋಗ್ಲೋಬಿನ್ ಕಮ್ಮಿ ಆದರೆ ಇದಾಗುತ್ತೆ, ತುಂಬ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇದೆ ಇದರಲ್ಲಿ ಅಂತೆಲ್ಲ ಹೇಳಿದರು.
ಹಾಂ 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 ಹೌದು ಹೌದು.
ಹಾಗಾಗಿ ನಾನು ಇದನ್ನು ಪ್ಲಾಂಟಿಂಗ್ ಮಾಡಿದ್ದೀನಿ.
ನಾನು ಹಾಂ ಹಾಂ
ನೋಡೋಣ ಮುಂದಿನ ದಿನದಲ್ಲಿ ಈಗ ನಮ್ಮ ಇಂಡಿಯನ್ಸೇ ತಿನ್ನೋಂಗಾಗಲಿ. ಈಗ ನನಗೆ ಗೊತ್ತಿದ್ದಂಗೆ ಇಂಪೋರ್ಟೆಡ್ ಅಕಾಯಿ ಬರೀ ಸಿರಪ್ ಸಿಗ್ತಾ ಇದೆ ಇಲ್ಲಿ.
ಹೌದು ಹೌದು ಹೌದು.
ಅದ್ರ ಬದಲು ನಾವು ಇಲ್ಲಿ ಇಂಡಿಯಾದಲ್ಲೇ ಆದರೆ ನಮಗೆ ಕಾಸ್ಟ್ ಕಮ್ಮಿ ಆಗುತ್ತೆ.
ಇದು ಹೊಸ ಹ್ಞೂ
ಈಗಿರೋದೆಲ್ಲ ನಾನು ನೋಡ್ದಂಗೆ ಈಗ ಹಂಡ್ರೆಡ್ ಎಮ್ ಎಲ್ಗೆ ಮೂರು ಸಾವಿರ ರೂಪಾಯಿ ಹಿಂಗೆಲ್ಲ ಇದೆ ರೇಟು.
ಹ್ಞೂ ಹ್ಞೂ ಹ್ಞೂ
ಅದ್ರ ಬದಲು ನಾವಿಲ್ಲೇ ಬೆಳೆದ್ರೆ ಈಗ ಅಡಿಕೆಗೆ ಒಂದು ಪರ್ಯಾಯನೂ ಆಗುತ್ತೆ ನಮ್ಮ ರೈತರಿಗೆ.
ಹೌದು ಹೌದು ಹೌದು.
ನೋಡೋಣ ಇದರಿಂದ ಮುಂದೆ ಏನಾಗುತ್ತೆ ಅಂತೇಳಿ. ಈಗ ಫ್ಲವರಿಂಗ್ ಬಂತು, ಅದನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದೀವಿ ಸರ್. ಸರ್ ಇದು ಸೇಮ್ ಇದಿದ್ದಂಗೆ ಅಡಿಕೆ ಹಣ್ಣಿದ್ದಂಗೆ ಇರ್ತದೆ, ಬ್ಲ್ಯಾಕ್ ಕಲರ್ಗೆ ತಿರುಗುತ್ತೆ ಇದು ಫುಲ್.
ನಮ್ಮಲ್ಲೆಲ್ಲ ಈಚಲು ಮರ ಅಂತ ಹೇಳ್ತಾರಲ್ಲ, ಅದೇ ಥರ.
ಹೌದು, ಆ ಆ ಥರ ಕಂಪ್ಲೀಟ್ ಕಪ್ಪು ಕಲರೆಲ್ಲ ಇರ್ತದೆ ಇದು.
ಹ್ಞೂ ಹ್ಞೂ.
ವೆರಿ ಅಟ್ರಾಕ್ಟಿವ್ ಇರ್ತದೆ ನೋಡ್ಲಿಕ್ಕೂ. ಅದೇ ಅದರಲ್ಲಿ ಇದನ್ನು ಪೌಡ್ರು ಅಥವಾ ಆ ಥರ ಯಾವ ಥರ ತಿನ್ನೋದು ಅಂತ ಇನ್ನೂ ನನಗೆ ಗೊತ್ತಿಲ್ಲ. ಇದು ಕ್ರಾಪ್ ಬರಲಿ, ಆಮೇಲೆ ಮುಂದಿನ ದಿನಗಳಲ್ಲಿ.
ನನಗೆ ಗೊತ್ತಿದ್ದಂಗೆ ಅದು ಹೆಂಗೆ ಮಾಡ್ತಾರೆ ಅಂದರೆ, ಆ ಪಲ್ಪ್ ಇರುತ್ತಲ್ಲ, ಆ ಬ- ಬ- ಆ ಹಣ್ಣನ್ನು ಕ್ರಷ್ ಮಾಡಿ ಈ ಕುದಿಸ್ತಾರೆ ಅದನ್ನ.
ಹಾಂ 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 ಹಾಂ
ಕುದಿಸಿದಾಗ ಆ ಪಲ್ಪ್ ಎಲ್ಲ ಒಂಥರ ಸಾಲಿಡ್ ಆಗಿ ಸ್ಟಾರ್ಟ್ ಆಗುತ್ತೆ.
ಹೌದು,
ಆಮೇಲೆ ಅದನ್ನು ನೀವು ಯಾವುದಕ್ಕಾದ್ರೂ ಜಾಮ್ ಆದಂಗೆ ಆಗುತ್ತೆ.
ಈ ಜಾಮ್ ಜಾಮ್ ಆದಂಗೆ ಆಗಿದೆ ಅದು ಕ್ರೀಮ್. ಹ್ಞೂ
ಅದನ್ನು ನೀವು ಫ್ರೆಶ್ ಆಗಿ ತಿನ್ನೋದಾದರೆ ಹಾಗೆ ನೀವು ಯಾವ್ದಾರ ಬೇರೆ ಫುಡ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು.
ಓ, ಚಪಾತಿಗೆಲ್ಲ ತಿನ್ಬೋದು. ಹಾಂ
ಆ ಥರ ಅಲ್ಲಿ ಬ್ರೆಜಿಲಿಯನ್ ಕಾಡು ಜನ ಅವ್ರು ಯಾವ ರೀತಿ ತಿಂತಾರೋ ಗೊತ್ತಿಲ್ಲ, ಬಟ್ ಮಾಡೋ ರೀತಿ ಇದು. ಆ ಪಲ್ಪನ್ನು ಬಾಯ್ಲ್ ಮಾಡಿ ಕ್ರಷ್ ಮಾಡಿ ಬಾಯ್ಲ್ ಮಾಡಿ ಅದೊಂಥರ ಸ್ಮೂತಿ ಆದಂಗೆ ಆಗುತ್ತೆ.
ಹಾಂ
ಆಮೇಲೆ ಅದನ್ನು ಅವ್ರವ್ರ ಫುಡ್ ಜೊತೆ ಅವ್ರು ಮಿಕ್ಸ್ ಮಾಡ್ಕೊಂಡು ಹೇಗೋ ತಿಂತಾರೆ.
ಅದೇ ಅದೇ ಚಪಾತಿ ಇದ್ರ ಜೊತೆ ಅಥವಾ ರೋ ಬ್ರೆಡ್ಡು ಹೆಂಗೆ ಬೇಕಂಗೆ ನಾವು ಅವ್ರು ತಿನ್ಬೋದು.
ಯು ಎಸ್ ಅಲ್ಲೆಲ್ಲ ಹೆಂಗೆ ಮಾಡ್ತಾರೆ ಅಂದ್ರೆ, ಅದು ಫ್ರೀಸ್ ಮಾಡಿ ಇದು ಮಾಡಿರ್ತಾರಲ್ಲ, ಅದನ್ನು ಅನ್ಫ್ರೀಸ್ ಮಾಡಿ ಥಾ ಮಾಡಿ ಅನ್ಫ್ರೀಸ್ ಮಾಡಿ ಅದನ್ನ ಬೇರೆ ಹಣ್ಣುಗಳ್ನೆಲ್ಲ ಕಟ್ ಮಾಡಿ ಆ ಈ ಇದನ್ನು ಅನ್ಫ್ರೀಸ್ ಮಾಡಿರೋದನ್ನ ಅದಕ್ಕೆ ಹಾಕಿ ಬೇರೆ ಡ್ರೈ ಫ್ರೂಟ್ಸು ಅದನ್ನೆಲ್ಲ ಹಾಕ್ಕೊಂಡು ತಿಂತಾರೆ.
ಹಾಂ ಹ್ಞೂ ಓ ಹಾಂ ಓ
ಸೊ ಬೇರೆ ಹಣ್ಣುಗಳದ್ದು ಡ್ರೈ ಫ್ರೂಟ್ಸ್ದು ನಿಮಗೆ ನ್ಯೂಟ್ರಿಯೆಂಟ್ ಸಿಕ್ತು, ಮತ್ತು ಇದರ ಒಳ್ಳೆಯ ಗುಣಗಳು ನಿಮಗೆ ಸಿಗುತ್ತೆ ಅದರಿಂದ.
ಸಿಗುತ್ತೆ. ಹೌದು ಹೌದು.
ಯಾಕಂದರೆ ಬರೀ ಇದನ್ನೇ ತಿನ್ನೋದಂತಂದರೆ ಅಷ್ಟು ಕಾಸ್ಟ್ಲಿ
ಮಲ್ಟಿಪಲ್ ಮಲ್ಟಿಪಲ್ ಹಾಂ.
ಹಾಂ ಹಾಂ ಇಲ್ಲ, ಕಾಸ್ಟ್ಲಿ ಅಂದರೆ ನಾವು ಇದನ್ನು ಚೀಪಾಗಿ ಕೊಡ್ತೀವಿ ಸರ್ ಇಲ್ಲಿ.
ಇದೆ ಇದು, ಅದನ್ನು ಆ ಥರ ತಿನ್ನೋಕ್ಕಾಗಲ್ಲ. ಸೊ ಇದನ್ನೊಂದು ಸಣ್ಣ ಪ್ರಮಾಣದಲ್ಲಿ ಅಲ್ಲ ಇದು ಮಾ
ಯಾಕೆಂದರೆ ನಾವು ಅಲ್ಲಿ ಏನು ನೀವು ಕಾಸ್ಟ್ಲಿ ಅಂತೀರಿ, ನಿಮಗೆ ಬೆಳಿಲಿಕ್ಕೆ ಕಾಸ್ಟೇ ಆಗುತ್ತೆ.
ಹ್ಞೂ
ನಮ್ಮಲ್ಲಿ ಹಂಗಲ್ಲ, ರೈತರಿಗೆ ಇದು ವೆರೈಟಿ ಸಿಗ್ಬೇಕಷ್ಟೇ.
ಹ್ಞೂ
ಸಿಕ್ಬಿಟ್ರೆ ನೋಡ್ರಿ, ನಾವು ಇಂಥ ಡ್ರೈ ಲ್ಯಾಂಡಲ್ಲೂ ನಾವು ಇದನ್ನು ಬೆಳೆದು ತೋರಿಸಿದ್ವಿ.
ಹ್ಞೂ ಹ್ಞೂ
ಇದನ್ನು ಅದೇನೆ ಇಂಡಿಯಾದಲ್ಲಿ ನಾವು ಎಲ್ರಿಗೂ ಪರಿಚಯಿಸಬೇಕು ಅಂತೇಳಿ ಇದನ್ನು ಮಾಡ್ತಾ ಇದ್ದೀವಿ ಸರ್ ಇದು.
ಆ್ಯಕ್ಚುಲಿ ನಾನು ಯು ಎಸ್ ಅಲ್ಲಿ ಫಸ್ಟ್ ಟೈಮ್ ಕೇಳಿದಾಗ ಇಂಡಿಯಾದಲ್ಲಿ ಯಾರು ಮಾರ್ತಾರೆ ಅಂತ ಸುಮ್ಮನೆ ಸರ್ಚ್ ಮಾಡಿದೆ, ಯಾರೂ ನನಗೆ
ಹ್ಞೂ
ಇವಾಗ ತಲೆ ಕೆಡಿಸ್ಕೊಂಡು
ಸಿಗಲಿಲ್ಲ.
ಹ್ಞೂ
ನೀವು ನೋಡಿದ್ರೆ ಇಲ್ಲಿ ನನಗೆ ಬಂದು ನೋಡಿದ್ರೆ ಇಲ್ಲಿ ಮರನೂ ಆಗಿ ಇಲ್ಲಿ ಆಲ್ರೆಡಿ ಇದು ನೆಕ್ಸ್ಟ್ ಕ್ರಾಪ್ ಬರೋಕ್ಕೆ ಈಲ್ಡಿಂಗು ಬರೋಕ್ಕೆ ಸ್ಟಾರ್ಟ್ ಆಗಿದೆ ಇಲ್ಲಿ.
ಈಲ್ಡಿಂಗು ಸ್ಟಾರ್ಟ್ ಆಯಿತು. ಒಂದು ಒಂದು ಐನೂರು ಗಿಡ ನೆಟ್ಟಿದ್ದೀವಿ ಸರ್ ಈಗ.
ಸೊ ಅದು ಇಂಥ ಡ್ರೈ ಲ್ಯಾಂಡಲ್ಲಿ ಬರ್ತಾ ಇದೆ. ಬ್ರೆಜಿಲ್ ಕಾಡ್ ಅಂದರೆ ಅದು ಲೈಕ್ ಇನ್ನ ಎವರ್ ಗ್ರೀನ್ ಫಾರೆಸ್ಟ್ ಅದು.
ಹಾಂ, ಎಸ್,
ಇದು ಡ್ರೈ ಲ್ಯಾಂಡಲ್ಲೂ ಬರ್ತಾ ಇದೆ ಅಂತಂದರೆ ಈಗ ನೋಡೋಣ.
ಹಾಂ, ಬರುತ್ತೆ ಬರುತ್ತೆ. ಇದು ಗೂಗಲಲ್ಲೆಲ್ಲ ನೋಡಿದಾಗ ಇದ್ರದ್ದು ಅಕಾಯಿ ಬೆರಿ ಪೌಡರ್ ಮತ್ತು ಅಕಾಯಿ ಬೆರಿ ಜಾಮ್ ಅಲ್ವ ಸರ್ ಅದು, ಮತ್ತು ಇನ್ನು ಸಿರಪ್ಪು ಈ ಥರದ್ದೆಲ್ಲ ಮಾರ್ತಾ ಇದ್ದಾರೆ ಇಲ್ಲಿ.
ಸಿರಪ್.
ಇದು ಇಂಡಿಯನ್ ಮಾರ್ಕೆಟಲ್ಲಿ ನೋಡಿದಾಗ ಇದು ಕೆ ಜಿಗೆ ಸಾವಿರಗಟ್ಟಲೆ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಹಿಂಗೆಲ್ಲ ಇದೆ. ಇದು ಯಾಕಿದೆ ಅಂತ ಗೊತ್ತಿಲ್ಲ. ಹಂಗಾಗಿ ಇದನ್ನು ಬೆಳಿಬೋದಾ ಅಂತೇಳಿ ನಾನು ಟ್ರಯಲ್ ಮಾಡೋಣ ಅಂತ ಇದನ್ನು ಫಸ್ಟ್ ತೊಗೊಂಬಂದೆ. ತೊಗೊಂಬಂದು ಒಂದು ಐನೂರು ಗಿಡ ಹಾಕಿದ್ದೀನಿ. ಸೇಮ್ ಇದು ಅಡಿಕೆ ಹಾಕ್ದಂಗೆ, ಬೇರೆ ಏನೂ ಮೇಂಟೆನೆನ್ಸ್ ಏನು ಮಾಡಿಲ್ಲ ಸರ್. ಇದು ಅಡಿಕೆ ಹೆಂಗೆ ಹಾಕಿದ್ವಿ ಅದೇ ಥರ ಹಾಕಿದ್ದೀವಿ. ಅಡಿಕೆ ಬೆಳೆಯೋರು ಎಲ್ಲರೂ ಇದನ್ನು ಬೆಳಿಬೋದು. ಬಟ್ ಇದನ್ನು ನೋಡೋಣ ಮುಂದೆ, ಈಗ ಆ ಪ್ರಾಡಕ್ಟು ಮಾಡೋದ್ರ ಬಗ್ಗೆ ಎಲ್ಲ ಮುಂದೆ ಆಲೋಚನೆ ಮಾಡೋಣ. ಈಗ ಕ್ರಾಪ್ ಬಂದಿದೆ, ನಾವು ಪ್ರಸನ್ನ ಅವರೆಲ್ಲ ಕನ್ಸಲ್ಟೆಂಟ್ ಮಾಡ್ತಾಯಿದ್ದೀವಿ ಇದನ್ನು. ಇದನ್ನು ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ, ನಾವು ಏನಾದ್ರು ಯಾವ ಥರ ಮಾಡಿ ನಾವು ಜನರಿಗೆ ಮುಟ್ಟಿಸ್ಬೋದು ಈ ಬೆಳೆನ ಅಂತ ನೋಡ್ತಾ ಇದ್ವಿ. ಇದು ನಮಗೆ ಲಾಭದಾಯಕವಾದರೆ ಮುಂದೆ ಇದ್ರದ್ದು ಸಸಿನೂ ಮಾಡಿ ಇದನ್ನು ಮಾರಾಟ ಮಾಡೋ ಯೋಜನೆಯೂ ಇದೆ. ಅಡಿಕೆ ಎಲ್ಲೆಲ್ಲಿ ಬೆಳಿತೀರಿ ಸರ್ ಅದೆಲ್ಲ ಕಡೆ ಇದನ್ನು ಬೆಳಿಬೋದು,
ಅಡಿಕೆಗೆ ಕೈ ಮುಂದೆ ಕಮರ್ಷಿಯಲ್ಲು ಆಲ್ಟರ್ನೇಟಿವ್ ಕ್ರಾಪ್ ಅಂತಲೇ ಹೇಳ್ಬೋದು.
ಪರ್ಯಾಯ ಪರ್ಯಾಯವಾಗಿ ಬೆಳಿಬೋದು.
ಹೌದು.
ಸ್ಪೇಸಿಂಗ್ ಇದು ಅಡಿಕೆ ಹಾಕ್ದಂಗೆ ಹಾಕ್ಬೋದು ಸರ್, ಅಡಿಕೆ ದಾಯದೆಲ್ಲ ಹಾಕ್ಬೋದು. nine by nine ಹಾಕ್ಬೋದು, ಹಾಂ nine By nine ಎಲ್ಲ ಹಾಕ್ಬೋದು.
Eight by eight, eight by nine, nine by eight. ಹ್ಞೂ
ಮತ್ತು ಏನಿಲ್ಲ ಸರ್, ಡ್ರಿಪ್ಪು ಅಡಿಕೆಗೆ ಏನು ನೀರು ಕೊಡ್ತಾಯಿದ್ವಿ ಅದೇ ಥರ ನೀರು ಕೊಟ್ಟಿದ್ದೀವಿ. ಮತ್ತು ನಾಲ್ಕನೇ ವರ್ಷಕ್ಕೆ ಇದು ಹಿಂಗಾರ ಬಂದಿದೆ, ಇದು ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ. ತುಂಬ ಖುಷಿ ವಿಚಾರ ಇದು. ಇದು ಬರುತ್ತೋ ಇಲ್ಲೋ ಅಂತೇಳಿ ನಾವು ಯಾರಿಗೂ ನಾನು ಹೇಳಿರಲಿಲ್ಲ, ನಾನು ಇದನ್ನು ಆ ಇಷ್ಟು ಈ ಪ್ರಮಾಣದಲ್ಲಿ ಹಾಕಿದ್ದೀನಿ ಅಂತ ನಾನು ಹೇಳಿರಲಿಲ್ಲ. ಈಗ ನಮ್ಮ ಅಮೆರಿಕದ ಸ್ನೇಹಿತರೇ ತುಂಬ ಖುಷಿಯಾದರು, ಅವರು ಹುಡುಕಿದ್ರಂತೆ ಇಂಡಿಯಾದಲ್ಲಿ ಎಲ್ಲಿ ಬೆಳೀತಾ ಇದ್ದಾರೆ ಅಂತ. ಬಟ್ ಈಗ ನಮ್ಮದನ್ನು ನೋಡಿ ಅವರೂ ತುಂಬ ಖುಷಿಯಾಗ್ಯಾರ.
ಕಮರ್ಷಿಯಲ್ ಆಗಿ ಇದನ್ನು ಮಾಡ್ಬೋದು. ಆಮೇಲೆ ಏನು ನಾವು ತೆಂಗು ಹಾಕ್ತಿದ್ವು ಸೈಡಲ್ಲಿ ಬಾರ್ಡ್ರಲ್ಲೆಲ್ಲ, ಆ ತೆಂಗಿನ ಎರಡು ಗಿಡದ ಮಧ್ಯೆ ಇದನ್ನು ಹಾಕ್ಬೋದು.
ಹ್ಞೂ
ಇದು ಸಣ್ಣ ಗಿಡ ಅಲ್ಲ ಅಲ್ವಾ, ಬಾರ್ಡ್ರಲ್ಲಿ ಹಾಕೊಂಡು ಮಾಡ್ಬೋದು ಅಡಿಕೆ ತೋಟದವ್ರಿಗೆ ಮುಂದೆ ಫ್ಯೂಚರ್ಲಿ.
ಹ್ಞೂ
ಈ ಅಕಾಯಿ ಬೆರಿ ಬಗ್ಗೆ ಬ ಈ ಇದರ ಭವಿಷ್ಯದ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇದು ತುಂಬ ಫ್ಯೂಚರ್ ಇದೆ ಸರ್, ಈಗ ತುಂಬ ಫ್ಯೂಚರ್ ಇದೆ.
ಹ್ಞೂ ಅಡಿಕೆಗೆ ಬದಲಿಯಾಗಿ ಒಂದು ಕಮರ್ಷಿಯಲ್ ಬೆಳೆ, ಆಮೇಲೆ ಅಡಿಕೆ ಈಸಿಯಾಗಿ ಬೆಳೆ.
ಹೌದೌದು. ಮತ್ತು ಈಸಿಯಾಗಿ ಬೆಳೆಯುತ್ತೆ, ನಮ್ಮ ಇಂಡಿಯಾದಲ್ಲಿ ಈಸಿಯಾಗಿ ಬೆಳೆಯುತ್ತೆ.
ಹ್ಞೂ ಹ್ಞೂ
ಅದು ನಮ್ಮ ಕರ್ನಾಟಕದಲ್ಲಿ ಅಡಿಕೆ ಎಲ್ಲೆಲ್ಲ ಬೆಳಿತೀವಿ ಎಲ್ಲ ಕಡೆ ಇದು ಬೆಳಿಬೋದು.
ರಂಗಣ್ಣವರೇ, ನೀವು ಈ ಅಕಾಯಿ ಬೆರಿ ಬಗ್ಗೆ ಸ್ಟಡಿ ಮಾಡಿ ಇದನ್ನು ನಮ್ಮ ಇಂಡ್ಯಾದಲ್ಲಿ ಫಸ್ಟ್ ಈಗ ನೀವು ಬೆಳೆದಿರೋದು.
ಹಾಂ, ಹೌದು
ನೀವು ಹೆಚ್ಚು ಕಮ್ಮಿ ಐನೂರು ಗಿಡ ಹಾಕಿದ್ವಿ ಅಂದರೆ ನಮಗದೊಂದು ದೊಡ್ಡ ಹೆಮ್ಮೆ ವಿಚಾರ.
ಹೌದು
ಇದು ಈಗ ಆಲ್ರೆಡಿ ಒಂದು ಐದಾರು ಗಿಡದಲ್ಲಿ ಈಗ ಶೃಂಗಾರ ಹೊರಟಿದೆ.
ಹೌದು
ಇದು ಕಾಯಿ ಎಲ್ಲ ಸಕ್ಸಸ್ ಆಗಿ ಇಂಡ್ಯಾಕ್ಕೆ ಏನಾದ್ರು ಇದೊಂದು ಮುಂದೆ ಫ್ಯೂಚರ್ಲಿ ಒಳ್ಳೆಯ ಒಂದು ಹಣ್ಣು ಆಗಿ ನಮಗೆ ಅದು ಸಿಕ್ತು.
ಹಾಂ ಹಾಂ ಹೌದು
ಅದ್ರ ಬಗ್ಗೆ ಎಲ್ಲ ತುಂಬ ಜನ ಅದ್ರದ್ದೆಲ್ಲ ಪ್ರೋಸೆಸ್ ಎಲ್ಲ ಮಾಡಿ ಅದು ಹಣ್ಣು ಸಿಗಲ್ಲ ಅಂತೇಳಿ ಸುಮ್ಮನೆ ಇದ್ದಾರೆ ಎಷ್ಟೋ ಜನ, ಎಷ್ಟೋ ಕಂಪ್ನಿಗಳೆಲ್ಲ.
ಹಾಂ ಹೌದೌದು
ಬಟ್ ಇದು ಈಗ ನಿಮಗೆ ಒಂದು ಮಾಡೆಲ್ ಪ್ಲಾಂಟೇಷನ್ ಒಂದು, ಎರಡನೇದಾಗಿ ಇದು ನಾಳೆ ದಿವಸ ಫ್ಯೂಚರ್ಲಿ ಫೌಂಡೇಶನ್ ಇದು ನಿಮ್ಮ ಬೆಳೆ ಇದು.
ಹೌದು ಹೌದು. ಇಲ್ಲ, ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ಯಾವುದೇ ಕಂಪ್ನಿಯವ್ರು ಮುಂದೆ ಬಂದರೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅವ್ರಿಗೆ ಇದನ್ನು ಶಾಂಪಲ್ಲು ಕೊಡ್ತೀವಿ.
ಹ್ಞೂ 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 ಹ್ಞೂ.
ಮಾಡಲಿ, ಏನು ತೊಂದರೆ ಇಲ್ಲ. ಒಂದು ಮೂರ್ನಾಲ್ಕು ಜನ ಕಂಪ್ನಿಯವರು ಸತತವಾಗಿ ಇದು ನಮ್ಮ ಟಚಲ್ಲಿದ್ದಾರೆ ಸರ್. ಅದು ಅವರು ಅವ್ರಿಗೆಲ್ರಿಗೂ ಕೊಡ್ತೀವಿ, ಅವರು ಎಲ್ಲರೂ ರೆಡಿ ಇದ್ದಾರೆ. ಏಕೆಂದರೆ ಇದೊಂದು ಅದ್ಭುತವಾಗಿ ಒಂದು ಇಂಟ್ರೊಡ್ಯೂಸ್ ಮಾಡೋ ಲೆಕ್ಕದಲ್ಲಿ ಅವರೂ ಇದ್ದಾರೆ. ನಾವು ಅವರಿಗೆ ಎಲ್ಲ ಸಪೋರ್ಟ್ ಮಾಡ್ತೀವಿ.
ಈಗ ಈ ಗಿಡನ ಈಗ ಧೈರ್ಯವಾಗಿ ನಾವು ಹಾಕ್ಬೋದು ಅಂತ ನಿಮ್ಮ ಅಭಿಪ್ರಾಯನ?
ಹಂಡ್ರೆಡ್ ಪರ್ಸೆಂಟ್ ಹಾಕಿ.
ಹ್ಞೂ
ಯಾಕೆಂದರೆ ನನಗೂ ಗೊತ್ತಿರಲಿಲ್ಲ, ಈಗ ಹಿಂಗಾರ ಬಂತು, ಹಂಗೆ ಬಂತು.
ಹ್ಞೂ ಅಂತ ಈ ಡಾಟ್ ಏರಿಯಾದಲ್ಲೇ ಬಂದಿದೆ ಅಂದಮೇಲೆ.
ಬಂದಮೇಲೆ ಈಗ ನಾನು ಹೇಳ್ತೀನಿ ಎಲ್ಲರೂ ಬೆಳೀರಿ ಅಂತ.
ಹಾಂ ಹ್ಞೂ
ಆದರೆ ಏನಂದರೆ ಈಗ ನಮ್ಮದ್ರಲ್ಲಿ ಈಗ ಒಂದು ನಾಲ್ಕೈದು ಒಂದು ಹತ್ತರಲ್ಲಿ ಬಂದಿದೆ.
ಹ್ಞೂ
ಇನ್ನೂ ಒಂದು ವರ್ಷ ವೆಯ್ಟ್ ಮಾಡೋಣ, ಎಲ್ಲ ಚೆನ್ನಾಗಿ ಬಂದರೆ ನಾನು ಹೇಳ್ತೀನಿ, ಆಮೇಲೆ ನೀವು ಬೆಳೀರಿ.
ಹ್ಞೂ
ಬಟ್ ಸ್ಟಾರ್ಟಿಂಗು ಜಾಸ್ತಿ ಹಾಕೋಕ್ಕೆ ಹೋಗ್ಬಿಡಿ, ಒಂದು ಐದೈದು ಹತ್ತು ಹತ್ತು ಹಾಕ್ಕೊಳ್ಳಿ.
ಹ್ಞೂ
ಆಮೇಲೆ ಎಲ್ಲ ಸಕ್ಸಸ್ ಆದರೆ ಒಟ್ಟಿಗೆ ಬೆಳೆಯೋಣ ಅಂತೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ.